ಅಲ್ಲ ಸರ್, ಏನು ಸರ್ ಕರಟಕ ದಮನಕ ಅಂದ್ರೆ ಏನು?
ಕರಟಕ ದಮನಕ ಅಂತ ಪಂಚತಂತ್ರ ಕಥೆಗಳಲ್ಲಿ ಬರೋ ಪಾತ್ರಗಳು. ಎರಡು ಕುತಂತ್ರಿ ನರಿಗಳಿದ್ವು ಒಂದಾನೊಂದು ಕಾಲದಲ್ಲಿ. ಆ ನರಿಗಳು ಒದ್ದು ಹೊರಗೆ ಹಾಕ್ಸ್ಕೊಳ್ಳೋ ಕೆಲಸನೇ ಮಾಡೋದು. ಬಾಯಿ ಬಿಟ್ಟರೆ ಒದಿ ತಿನ್ನೋ ಮಾತಾಡೋದು, ಇಲ್ಲಿದ್ದು ಹೋಗಿ ಅಲ್ಲಿಗೆ ಹೇಳೋದು, ಅಲ್ಲಿದ್ದು ಹೋಗಿ ಇಲ್ಲಿಗೆ ಹೇಳೋದು, ನಯವಂಚನೆ ಮಾಡೋದು, ಇದಕ್ಕೆ ಭಾಳ ಫೇಮಸ್ ರೀ ಅವು. ಆ ನರಿಗಳು ಆ ಕಾಡೊಳಗಡೆ ಒಂದು ಸಿಂಹದ ತಲೆ ಕೆಡಿಸ್ತಾರೆ. ಒಂದು ಸೂಸೈಡ್ ಮಾಡ್ಕೊಳಕ್ಕೆ ಬಂದಿರೋ ಮುದಿ ಎತ್ತಿಗೆ ನಿನ್ನ ರಾಜನ ಮಾಡ್ತೀನಿ ಅಂತ ಹೇಳಿ ರಾಜನ ಹತ್ರ ಹೋಗಿ, ಕಿಂಗ್ ಹತ್ರ, ಸಿಂಹದ ಹತ್ರ, ಮುದಿ ಎತ್ತು ಬಂದತ್ತಿ ನಿನ್ನ ಕತೆ ಮುಗೀತು ಅಂತ ಹೇಳಿ ಇವನಿಗೆ ಹೆದರಿಸಿ, ಆ ಎತ್ತಿಗೆ ಇನ್ನೊಂದು ಹೇಳಿ ಅದಕ್ಕೆ ಹೆದರಿಸಿ ಎರಡನ್ನೂ ಕಾಡು ಬಿಡಿಸ್ಬಿಡ್ತಾವೆ. ಆ ಥರ ಕುತಂತ್ರಿ ಬುದ್ಧಿ ಇರೋಂಥ ಎರಡು ಪಾತ್ರಗಳು ನಮ್ಮ ಸಿನಿಮಾದಲ್ಲಿ. ಒಂದು ಶಿವಣ್ಣ ಸರು, ಒಂದು ಪ್ರಭುದೇವ ಸರು. ಇಬ್ಬರು ಫ್ರಾಡ್ಗಳ್ರಿ, ಇಬ್ಬರು ಕಳ್ಳರು. ಅದಕ್ಕೆ ನನಗೆ ಬಹಳ ಇಷ್ಟ ಅದು ಕರಟಕ ದಮನಕ. ಅಂದರೆ ಈಗ ನೀವಿಬ್ಬಳಾರು ಅಲ್ಲಿ ಇಲ್ಲಿ ಎಲ್ಲ ಕಡೆ ಜೊತೆಗೆ ಓಡಾಡ್ತೀರಿ ಅಂತ ಇಟ್ಕೊಳ್ರಿ, ಅದು ಇದು ಕೆತ್ತೆ ಬಜ್ಜಿ ಮಾಡ್ತೀರಿ ಅಂತ ಇಟ್ಕೊಳ್ರಿ, ನಿಮಗೆ ಕರಟಕ ದಮನಕ ಅಂತ ಕರಿಬೋದು. ಆ ಥರ ಪೇರು ಮೊದಲಿಂದ ಇಬ್ಬರು.
ಪಂಚತಂತ್ರದ ಕಥೆಗಳಲ್ಲಿ ಭಾರಿ ಫೇಮಸ್ ಹೆಸರುಗಳು ಮೋಚಂಡಿ, ಪಿಚಾಂಡಿ, ಅವರು ಎಡಗೈ ಬಲಗೈ ಇದ್ದಂಗೆ ಅಂತ. ಅಂದರೆ ಒಂದು ದೇಹದಲ್ಲಿರುವಂಥವು, ಅರ್ಥ ಆಯ್ತಾ?
ಹ್ಞೂ
ಆತ್ಮೀಯರು ಅಂತ ಗೊತ್ತಾಯ್ತು.
ಸರ್, ಅಂದರೆ ನೆಗೆಟಿವ್ ರೋಲ್ ಇರುತ್ತಾ ಸರ್ ಹೀರೋಗಳು?
ಹೌದು ಹೌದು,
ಇಬ್ರದ್ದು ನೆಗೆಟಿವ್ ರೋಲ್. ಚಿತ್ರದ ನಾಯಕ ಯಾರು ಸರ್? ಹೀರೋ ಅಂತ ಯಾರಾದರೂ ಇದ್ದಾರೆ ಸರ್ ಚಿತ್ರದಲ್ಲಿ ಅಥವಾ
ಇವರೇ ನೆಗೆಟಿವು. ಇವರು ಒಬ್ಬ ಹೀರೋ ಮಾಡೋ ಕೆಲಸನ ಮಾಡಿದ್ರಾ ಇಲ್ವಾ ಅನ್ನೋದೇ ಸೆಕೆಂಡ್ ಹಾಫ್.
ನೆಗೆಟಿವ್ ರೋಲ್ ಇದೆ, ಪಾಸಿಟಿವ್ ಇದೆ.
ಹಾಂ,
ದೊಡ್ಡಣ್ಣ ಸರ್ದು ಏನಿದೆ ಸರ್ ಪಾತ್ರ?
ದೊಡ್ಡಣ್ಣನೂ ದೊಡ್ಡ ಕಳ್ಳರು, ಸೀನಿಯರ್ ಕಳ್ಳರು.
ಸೀರಿಯಲ್
ಇವ್ರದ್ದು ಅವ್ರದ್ದು ಒಂದು ಒಂದು ಆಕಸ್ಮಿಕ ಭೇಟಿ, ಅಪಘಾತ, ಒಂದು ದೊಡ್ಡ ಸೂಸೈಡ್ ಪ್ರಕರಣ ನಡೀತಿರ್ಬೇಕಾದ್ರೆ ಇವರು ಅವ್ರಿಗೆ ಸಿಗ್ತಾರೆ.
ಭೇಟಿ.
ಅಲ್ಲಿಂದ ಏನೇನಾಯ್ತು ಮುಂದೆ, ಮತ್ತೆ ಸೆಕೆಂಡ್ ಹಾಫಲ್ಲಿ ಯಾಕೆ ಬಂದರು, ಹೆಂಗೆ ಬಂದರು, ಏನು ಮಾಡಿದರು, ಕಥೆ ಮೇಜರ್ ಟರ್ನ್ ಆಗೋ ಟೈಮಲ್ಲೆಲ್ಲ ದೊಡ್ಡಣ್ಣ ಸರ್ ಬರ್ತಾರೆ.
ಸರ್, ರಿಲೀಸ್ಗೆ ಏನೇನು ತಯಾರಿ ಮಾಡ್ಕೊತೀರಿ ಸರ್? ಯಾವಾಗ ರಿಲೀಸ್ ಆಗ್ತಾ ಇದೆ?
ಈಗ ಮಾರ್ಚ್ ಎಂಟು ಮಹಾಶಿವರಾತ್ರಿ, ಮಾರ್ಚ್ ಎಂಟು ಮಾರ್ಚ್ ಎಂಟು ಮಾರ್ಚ್ ಎಂಟು ಮಹಾಶಿವರಾತ್ರಿಗೆ ರಿಲೀಸು. ಆ ಒಂದು ಘನ ಉದ್ದೇಶದಿಂದಲೇ ನಾವು ಎಕ್ಸೆಂಬ ಚಿಕ್ಕೋಡಿಗೆಲ್ಲ ಬಂದಿದ್ದು. ಇದಕ್ಕೆ ಈ ಊರಿಗೆ, ಈ ಕರಿಮಣ್ಣಿನ ನಾಡಿಗೆ ಬರೋದಕ್ಕೆ ಮುಖ್ಯ ಕಾರಣ ಇಡೀ ಸಿನಿಮಾದ ಹಿನ್ನೆಲೆ ಉತ್ತರ ಕರ್ನಾಟಕ. ಶಿವಣ್ಣ ಸರ್, ಪ್ರಭು ಸರ್ ಇಲ್ಲಿಗೆ ಬರ್ತಾರೆ, ಬಟ್ ಇಲ್ಲಿನ ಒಂದು ಕುಗ್ರಾಮದ ಕಥೆ, ಅವನತಿ ಅಂಚಲ್ಲಿರುವಂಥ ಒಂದು ಕುಗ್ರಾಮದ ಕಥೆ, ಇಲ್ಲಿನ ಇನ್ನಸೆನ್ಸು. ನಾನು ಈ ಕಡೆನೇ ಆಗಿರೋದ್ರಿಂದ ಬಯಲುಸೀಮೆ ಮಾತು ಮತ್ತು ಬಯಲುಸೀಮೆ ನಡವಳಿಕೆ, ಬಯಲುಸೀಮೆ ರಕ್ತ ನಂದು. ಇಲ್ಲಿನ ಉಳ್ಳಾಗಡ್ಡಿ ಜೋಳದ ರೊಟ್ಟಿಗೆ ಯಾವತ್ತೂ ಋಣಿ ನಾನು.
ಆ ಅದನ್ನು ತರಬೇಕು ತರಬೇಕು ಬರಬೇಕು. ಸಣ್ಣ ಸಣ್ಣ ಪಾತ್ರ ಹಾಡುಗಳಲ್ಲಿ ತರ್ತಿದ್ದೆ. ಮೇಜರಾಗಿ ರಾಮಣ್ಣ ಅಂತ ಒಂದು ಪಾತ್ರದ ಮುಖಾಂತರ ಮತ್ತು ಹಳ್ಳಿಗ ಹಳ್ಳಿಗರು ಎಲ್ಲರನ್ನೂ ಉತ್ತರ ಕರ್ನಾಟಕದವ್ರನ್ನೇ ಹಾಕ್ಕೊಂಡಿದ್ದೀವಿ. ಅಲ್ಲಿಂದ ಶುರುವಾದ ಜರ್ನಿ ಈಗ ರಿಲೀಸಿಗೆ ಬಂದಿದೆ. ಉತ್ತರ ಕರ್ನಾಟಕ ಯಾವತ್ತು ಪ್ರೀತಿಗೆ ತುಂಬ ಫೇಮಸ್ಸು. ಈ ಸಿನಿಮಾನ ಅವ್ರ ಸಿನಿಮಾ ಮಾಡ್ಕೋತಾರೆ, ಎಲ್ಲರ ಪ್ರೀತಿಯ ಸಿನಿಮಾ ಆಗುತ್ತಿದ್ದು ಅನ್ನೋದು ನಂದು ಮತ್ತು ದೊಡ್ಡಣ್ಣ ಸರ್ ನಂಬಿಕೆ.